ಒಮ್ಮೆ ಸಮುದ್ರದಲ್ಲಿ ಹಡಗು ಒಂದು ಸಿಗಾಕೊಂಡಿರುತ್ತೆ. ಹಡಗು ಮುಳುಗೇ ಹೋಗುತ್ತೆ. ಅದರಲ್ಲಿ ಮಾತ್ರ ಪ್ರಯಾಣ ಮಾಡ್ತಾ ಇದ್ದ ಎಲ್ಲರೂ ಕೂಡ ಸಮುದ್ರದಲ್ಲಿ ಮುಳುಗ್ ಹೋಗ್ತಾರೆ. ಒಬ್ಬ ವ್ಯಕ್ತಿ ಮಾತ್ರ ದೇವರ ದಯೆಯಿಂದ ಬದುಕೊಂತಾನೆ. ಆದ್ರೆ ಅವನು ಯಾವುದೋ ಸಮುದ್ರದ ದಡಕ್ಕೆ ಬಂದು ಬಿದ್ದಿರ್ತಾನೆ. ಸ್ವಲ್ಪ ಸಮಯದ ನಂತರ ಅವನಿಗೆ ಪ್ರಜ್ಞೆ ಬಂದಾಗ ಅವನು ನಿರ್ಜನ ದ್ವೀಪದಲ್ಲಿ ತಾನಿರೋದನ್ನ ಗೊತ್ತಾಗುತ್ತೆ. ಅವನು ಎದ್ದ ಕೂಡಲೇ ದೇವರನ್ನ ಪ್ರಾರ್ಥಿಸಲು ಶುರು ಮಾಡ್ತಾನೆ. ಓ ದೇವ್ರೇ, ದಯವಿಟ್ಟು ಸಹಾಯ ಮಾಡು, ನನಗೆ ಸ್ವಲ್ಪ ಸಹಾಯಕ್ಕೆ ಹಡಗು ಏನಾದ್ರೂ ಕಳ್ಸಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಹೀಗೆ ದಿನ ಕಳೀತು, ಯಾವ ಸಹಾಯನೂ ಬರ್ಲಿಲ್ಲ. ರಾತ್ರಿ ಆಯ್ತು, ಸಮುದ್ರ ತೀರದಲ್ಲಿ ಮಲ್ಕೊಂಡ. ಹಾಗೆ ದಿನ ಕಳೆದು ಮಲ್ಕೊಂಡು ಮರುದಿನ ಅವನು ಮತ್ತೆ ಮೇಲೆದ್ದು ಸಹಾಯ ಮಾಡಂತೆ ದೇವರನ್ನ ಪ್ರಾರ್ಥಿಸ್ತಾನೆ. ಹೀಗೆ ಕೆಲವು ದಿನಗಳು ಕಳೆದು ಹೋಗ್ತವೆ. ಈಗಂತೂ ಅವನು ಸಂಪೂರ್ಣವಾಗಿ ಕೇಳೋದನ್ನೇ ಪ್ರಾರ್ಥನೆ ಮಾಡೋದನ್ನೇ ಬಿಟ್ಬಿಡ್ತಾನೆ. ನಿರ್ಜನ ದ್ವೀಪದ ಜೀವನ ಕಳೆಯೋದಕ್ಕೆ ಶುರು ಮಾಡ್ತಾನೆ. ಕೆಲವು ಮರ ಕಟ್ಟಿಗೆ ಹುಲ್ಲಿಂದ ಗುಡಿಸಲು ಕಟ್ಕೋತಾನೆ. ಹಾಗೆ ಮುರಿದೋಗಿರೋ ದೋಣಿಗಳಿಂದ ಬಂದಿರೋಂಥ ವೇಸ್ಟ್ ವಸ್ತುಗಳನ್ನ ಸಂಗ್ರಹಿಸಿ ಇಟ್ಕೊಂಡಿರ್ತಾನೆ. ಜೊತೆಗೆ ತೆಂಗಿನಕಾಯಿ ಮತ್ತೆ ಮೀನುಗಳನ್ನು ತಿನ್ನೋದ್ರ ಮೂಲಕ ಜೀವನ ಕಳೆಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಒಂದಿನ ಅವನು ಬೆಂಕಿ ಹಚ್ಚಿಬಿಟ್ಟು ಆಹಾರ ಹುಡುಕಲು ಅಂತೇಳಿ ಹೊರಗಡೆ ಹೋಗಿರ್ತಾನೆ. ಅವನು ಹಿಂತಿರುಗಿ ಬಂದು ನೋಡ್ತಾನೆ, ತನ್ನ ಗುಡಿಸಲು ಬೆಂಕಿಲಿ ಉರಿತಾ ಇರುತ್ತೆ. ಅವನು ತುಂಬಾ ದುಃಖಿತನಾಗಿ ಮತ್ತೆ ದೇವರನ್ನ ದೂಷಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ದೇವ್ರನ್ನ ಬೈಕೋತಾನೆ. ಏ ದೇವ್ರೆ, ಎಲ್ಲದನ್ನೂ ಕಿತ್ಕೊಂಡ್ಬಿಟ್ಟಿದೀಯ, ಈಗ ನನ್ನ ಗುಡಿಸ್ಲೂ ಕಿತ್ಕೊಂಡ್ಬಿಟ್ಟಿಯಲ್ಲ ದೇವ್ರೆ ಅಂತೇಳಿ ಹೇಳ್ತಾನೆ. ಹೀಗೆ ರಾತ್ರಿವರೆಗೂ ದೂರ್ತಾ ದೂರ್ತಾ ದೇವ್ರನ್ನ ಬೈಕೊಂತ ಸಮುದ್ರ ತೀರದಲ್ಲಿ ಮಲ್ಕೊಂತಾನೆ. ಬೆಳಗ್ಗೆ ಅವನು ಒಂದ್ ದೊಡ್ಡ ಶಬ್ದದಿಂದ ಅಂದ್ರೆ ಆಕಳಿಕೆ ಮಾಡ್ಕೊಂತ ಎದ್ದಣ್ ನೋಡ್ತಾನೆ. ಅವನ ಕಣ್ಣಲ್ಲಿ ಅವನಿಗೆ ನಂಬಕ್ಕಾಗ್ತಿಲ್ಲ. ಯಾಕೆ ಅಂದ್ರೆ ಒಂದ್ ಹಡಗು ದಡಕ್ ಬಂದು ನಿಂತಿರುತ್ತೆ. ಅವನ ಕಣ್ಣುಗಳನ್ನ ಅವನೇ ನಂಬೋದಕ್ಕೂ ಆಗೋದಿಲ್ಲ. ಕೊನೆಗಾದ್ರೂ ಅವನಿಗೆ ಸಹಾಯ ಬಂತಲ್ಲ, ದೇವರಿಗೆ ನನ್ಗೂ ಕೇಳಿಸ್ತಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಸಂತೋಷ ಪಡ್ತಾನೆ. ಇನ್ನೇನು ಹಡಗನ್ನ ಹತ್ತಿ ಹೋಗ್ಲಿಕ್ಕೂ ಸ್ಟಾರ್ಟ್ ಮಾಡ್ತಾನೆ. ಅವನು ಹಡಗಿನ ನಾಯಕನನ್ನ, ಕ್ಯಾಪ್ಟನನ್ನ ಕೇಳ್ತಾನೆ, ನಾನು ಈ ನಿರ್ಜನ ದ್ವೀಪದಲ್ಲಿ ಸಿಗಾಕೊಂಡಿರೋದನ್ನ ನೀವು ಹೇಗ್ ಕಂಡುಹಿಡ್ಕೊಂಡ್ರಿ, ಹೇಗ್ ಗೊತ್ತಾಯ್ತು ನಿಮಗೆ ಅಂತ ಕೇಳ್ತಾನೆ. ಕ್ಯಾಪ್ಟನ್ ಹೇಳ್ತಾನೆ, ನೀವು ನಮಗೆ ಕಳ್ಸಿದ್ರಲ್ಲ ಫೈರ್ ಸಿಗ್ನಲ್ಲು, ಅದನ್ನ ನೋಡಿ ಬಂದ್ವಿ ನಾವು ಅಂತ ಕೇಳ್ತಾನೆ. ಮನುಷ್ಯ ಹೇಳ್ತಾನೆ, ವ್ಯಕ್ತಿ, ನಾನು ಯಾವುದೇ ಸಿಗ್ನಲ್ನ ಕಳ್ಸಿಲ್ವಲ್ಲ. ಕ್ಯಾಪ್ಟನ್, ನಿಮ್ ಫೈರ್ ಸಿಗ್ನಲ್ ನೋಡಿದ ಮೇಲೇನೆ ನಾವು ಬಂದಿರೋದು ಅಂತ ಹೇಳ್ತಾನೆ. ವ್ಯಕ್ತಿ ಯೋಚನೆ ಮಾಡ್ತಾನೆ, ಗೊತ್ತಾಗತ್ತೆ ಅಂದ್ರೆ ಗುಡಿಸಲು ಸುಟ್ಟೋಗಿತ್ತಲ್ಲ, ಇದೇ ಇವರಿಗೆ ಸಿಗ್ನಲ್ ಆಗಿದೆ ಅಂತ ಹೇಳ್ಬಿಟ್ಟು ಗುಡಿಸಲನ್ನ ಸುಟ್ಟು ಹಾಕಿದ್ದು ಆ ದೇವ್ರು ಯೋಜನೆ ತುಂಬಾನೇ ಚೆನ್ನಾಗಿದೆ ಅಂತೇಳಿ ಅರ್ಥ ಮಾಡ್ಕೋತಾನೆ. ತನ್ನ ಯೋಜನೆಗಿಂತ ದೇವ್ರ ಯೋಜನೆ ದೊಡ್ಡದು ಅಂತೇಳಿ ಅರ್ಥ ಮಾಡ್ಕೊಂತಾನೆ. ಮತ್ತೆ ದೇವರಿಗೆ thanks ಕೂಡ ಹೇಳ್ತಾನೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನೋಡಿದರೆ ನಾವು ನಮ್ಮ ಜೀವನದಲ್ಲಿ ಸಾಕಷ್ಟು ಯೋಜನೆಗಳನ್ನ, ಪ್ಲಾನ್ಗಳನ್ನ ಮಾಡ್ತೀವಿ, ಆದ್ರೆ ಸಕ್ಸಸ್ ಆಗೋದಿಲ್ಲ.
ಮತ್ತೆ ಏನಾಗುತ್ತೋ ಅದು ನಮ್ಮ ಆಯ್ಕೆ ಆಗಿರೋದಿಲ್ಲ. ನಾವು ಯಾವಾಗಲೂ ನಮ್ಮ ಸೀಮಿತ ಮನಸ್ಸಿನಿಂದ ನಮ್ಮ ಜೀವನದಲ್ಲಿ ಸಂಭವಿಸುವ ಘಟನೆಗಳನ್ನು ಅರ್ಥ ಮಾಡ್ಕೊಳ್ಳಲು ಪ್ರಯತ್ನಿಸ್ತೇವೆ. ನಮಗೆ ತೊಂದರೆ ಬಂದಾಗ ತಾಳ್ಮೆ ಮುರಿಯಲು ಪ್ರಯತ್ನಿಸ್ತೀವಿ, ಭರವಸೆ ಮಸುಕಾಗಲು ಪ್ರಾರಂಭಿಸ್ತೀವಿ, ಹಾಗೆ ನಾವು ದೇವರಿಗೆ ಮೊರೆ ಇಡಲು ಪ್ರಾರಂಭಿಸ್ತೀವಿ. ಆದರೆ ಅಂತಹ ಸಮಯದಲ್ಲಿ ನಾವು ಉಳಿಸಿಕೊಳ್ಳೋದ ಮೂಲಕ ತೊಂದರೆಯಿಂದ ಹೊರಬರಲು ಪ್ರಯತ್ನಿಸಬೇಕು. ದೇವರಲ್ಲಿ ನಂಬಿಕೆ ಉಳಿಸ್ಕೋಬೇಕು. ಶತಕೋಟಿ ಜನರ ಜಗತ್ತಿನಲ್ಲಿ ದೇವರು ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಪ್ಲಾನ್ ಮಾಡಿರ್ತಾನೆ, ಉದ್ದೇಶನ ಮತ್ತು ಯೋಜನೆನ ಹೊಂದಿದ್ದಾನೆ. ನಮ್ಮ ಪ್ರಯತ್ನಗಳನ್ನು ಕಳೆದುಕೊಳ್ಳದೆ ಸರ್ವಶಕ್ತನಲ್ಲಿ ನಂಬಿಕೆ ಇಟ್ಟು ನಾವು ಮುಂದುವರಿಬೇಕು. ಪ್ರಯತ್ನಗಳನ್ನು ಮಾಡ್ತಾನೆ ಇರಬೇಕು. ನಮ್ಮ ಪ್ರಯತ್ನಗಳು ಮತ್ತು ಆ ದೇವರ ಆಶೀರ್ವಾದ ಒಟ್ಟಾಗಿ ನಮ್ಮನ್ನು ಪ್ರತಿಯೊಂದರಿಂದನೂ ಹೊರಬರುವಂತೆ ಮಾಡುತ್ತದೆ. ಎಲ್ಲ ತೊಂದರೆಗಳಿಂದ ಹೊರಬಂದು ನಾವು ಜಯಗಳಿಸುವಂತೆ ಮಾಡುತ್ತದೆ. ಆದ್ರಿಂದ ನಮ್ಮ ಜೀವನದಲ್ಲಿ ನಮ್ಮ ಯೋಜನೆಗಳು ವಿಫಲವಾಗಿದೆ ಅಂತ ಹೇಳ್ಬಿಟ್ಟು ನಾವು ಭಾವಿಸಿದಾಗ, ನಮ್ಮ ಇಷ್ಟಕ್ಕೆಲ್ಲ ವಿರೋಧವಾಗಿ ನಡೀತಾ ಇದೆ ಅಂತ ಅನ್ನಿಸ್ದಾಗ ಒಂದು ನೆನ್ಪಿಟ್ಕೋಬೇಕು ಫ್ರೆಂಡ್ಸ್, ದೇವರು ನಮಗಾಗಿ ಬೇರೆ ಯೋಜನೆಯನ್ನ ಹೊಂದಿದ್ದಾನೆ ಅಂತ ಹೇಳ್ಬಿಟ್ಟು. ಹಾಗೇನೆ ಆ ಯೋಜನೆಗಳು ನಮ್ಮ ಯೋಜನೆಗಳಿಂತ, ನಮ್ಮ ಪ್ಲಾನ್ಗಳಿಂತ ದೊಡ್ಡದಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೋಬೇಕು. Be positive. ಈ ಕತೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.